Hello friends, welcome to my channel Heaven of Spices, ಮಸಾಲೆಗಳ ಸ್ವರ್ಗ. ಇವತ್ತು ದಿಢೀರಾಗಿ ಮಾಡುವಂತ ಒಂದು ಹೋಮ್ ಮೇಡ್ ರಸಂ ಪೇಸ್ಟ್ ಮಾಡೋದನ್ನ ಕಲಿಸ್ತೀನಿ. ಇದಕ್ಕೆ ಜಸ್ಟ್ ಬಿಸಿನೀರು ಹಾಕಿ ಕಲಸಿದ್ರೆ ನಿಮ್ ರಸಂ ರೆಡಿ. ಬನ್ನಿ ಹಾಗಿದ್ರೆ ಶುರು ಮಾಡೋಣ. 2 ಟೊಮೊಟೊ ಹಣ್ಣು ತಗೊಂಡಿದ್ದೀನಿ, ಹಾಗೆ 1 ಕಪ್ನಷ್ಟು ತೊಗರಿ ಬೇಳೆ ತಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಜೀರಿಗೆ, ಹಾಗೆ ಯಾವ ಬಟ್ಲಿಂದ ಬೇಳೆ ತೊಗೊಂಡಿರ್ತೀರೋ ಅದೇ ಬಟ್ಲಿಂದ ಕೊತ್ತಂಬರಿ ಕಾಳು, 1 ಸ್ಪೂನ್ನಷ್ಟು ಮೆಣಸಿನ್ಕಾಳು, ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆಗೆ, 1 ಚಮಚದಷ್ಟು ಮೆಂತೆಕಾಳು, 1 ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ಸ್ವಲ್ಪ ಕರಿಬೇವು, ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ ಇಷ್ಟು ಬೇಕಾಗುತ್ತೆ. ಹಾಗೆ 1 ಚಮಚದಷ್ಟು ಅರಿಶಿನ, ಒಂದು ಸ್ವಲ್ಪ ಹಿಂಗು ಬೇಕು. ಈಗ ತೊಗರಿ ಬೇಳೆನ ಸಣ್ಣ ಹುರಿಯಲ್ಲಿ ಕಂಪು ವಾಸನೆ ಬರೋವರೆಗೂ ಹುರ್ಕೊಳ್ಳೋಣ. ಅದೇ ರೀತಿಯಾಗಿ ಏನೇನ್ ಸಾಮಗ್ರಿ ತಗೊಂಡಿದ್ದೇವೋ ಎಲ್ಲಾ ಸಾಮಗ್ರಿಗಳನ್ನು ಇದೇ ರೀತಿಯಾಗಿ ಒಂದೊಂದಾದ ನಂತರ ಒಂದನ್ನ ಸಣ್ಣ ಹುರಿಯಲ್ಲಿ ಕಂಪು ವಾಸನೆ ಬರೋವರೆಗೂ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿನೂ ಒಂದ್ ಇಡೀ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ತುಂಬ ಸಮೇತ ಹಾಕೊಂಡಿದ್ದೀನಿ. ಹುರಿದಾಗಿದ ನಂತರ ಅದರ ತುಂಬ ತೆಗಿತೀನಿ. ಹಾಗೆ ಹುಣಸೆಹಣ್ಣ ಒಂದೆರಡು ಡ್ರಾಪ್ನಷ್ಟು ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ, ಹಾಗೆ 1-2 ಟೊಮೊಟೊ ಏನು ತಗೊಂಡಿದ್ವಲ್ಲ ಅದನ್ನು ಕೂಡ ಹೆಚ್ಚಿ ಅದನ್ನು ಕೂಡ ಹುರ್ಕೊಳ್ಳೋಣ. ನೋಡಿ, ಎಲ್ಲಾನು ಹುರ್ಕೊಂಡಾಗಿದೆ. ಈಗ ಇದನ್ನ ಯಾವ ರೀತಿ ಪೇಸ್ಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಎಲ್ಲ ತುಂಬನ್ನ ತಕ್ಕೊಳ್ಳೋಣ. ತುಂಬ ಸಮೇತ ಹುರ್ಕೊಳ್ಳೋದ್ರಿಂದ ಘಾಟ ಆಗಲ್ಲ ಅಂತ ಅಷ್ಟೇ. ನೋಡಿ, ಈಗ ಎಲ್ಲಾನು ರುಬ್ಕೊಳ್ಳೋಣ. ಫಸ್ಟ್ ಪೌಡ್ರನ್ನ ಅಷ್ಟೇ ರುಬ್ಕೊಳ್ಳೋಣ, ಯಾಕಂದ್ರೆ ಟೊಮೊಟೊ ಅದೆಲ್ಲ ಹಾಕ್ಬಿಟ್ರೆ ತುಂಬಾ ಫೈನ್ ಆಗಿ ಪೌಡರ್ ಆಗಲ್ಲ. ಅದರಿಂದ ಪೌಡರ್ ಫಸ್ಟ್ ಹುರ್ಕೊಂಡು ಆಮೇಲೆ ಟೊಮೊಟೊ ರುಬ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಹಾಗೆ ಕರ್ಬೇವು ರುಬ್ಕೊಂಡಿರೋಂಥ ಪೇಸ್ಟ್ ಹಾಕೊಳ್ಳೋಣ. ನೀವು ಈ ಪೇಸ್ಟ್ನ 1 ತಿಂಗಳವರೆಗೂ ಇಟ್ಕೊಳ್ಬೋದು. ಜಸ್ಟ್ ನೀವು ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿದ್ರೆ ಸಾಕು, ನಿಮ್ದು ರಸಮ್ಮು ರೆಡಿ ಆಗುತ್ತೆ. ಬೇಕು ಅಂದ್ರೆ ಒಂದ್ ಕುದಿ ಕುದಿಸ್ಕೊಳ್ಬೋದು, ಬೇಡ ಜಸ್ಟ್ ಚೆನ್ನಾಗಿ ಕಾದಿರೋಂಥ ಬಿಸಿನೀರ್ನ ಹಾಕಿ ಕುದಿಸಿ ತಕ್ಕೊಳ್ಬೋದು. ನೋಡಿ, ಉಪ್ಪು ಆಲ್ರೆಡಿ ಹಾಕಿದ್ದೆ. ಈಗ ಬೇಕು ಅಂದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಒಂದೆರಡು ಸ್ಪೂನ್ ಅಷ್ಟು ಸಕ್ಕರೆ ಅಥವಾ ಬೆಲ್ಲ ಹಾಕೊಳ್ಳೋಣ. ನೀವು ಇದಿಷ್ಟು ಮಾಡಿಟ್ಕೊಂಡಾಗಿದ್ಮೇಲೆ ಎಣ್ಣೆ ಬಿಡೋವರೆಗೂ ಇದನ್ನ ಕುದಿಸ್ಬೇಕು. ನೋಡಿ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನಂತರ ಪೇಸ್ಟ್ ರೆಡಿ ಆಗಿದೆ. ಈಗ ಇದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದನ್ನ ಆರಿದ್ಮೇಲೆ ಒಂದ್ ಏರ್ಟೈಟ್ ಡಬ್ಬಿ ಹಾಕಿ ಫ್ರಿಜ್ ಅಲ್ಲಿ ಸೇವ್ ಮಾಡ್ಬೋದು. ಫ್ರಿಜ್ ಇಲ್ಲ ಅಂದ್ರೆ ನೀವು ಆಚೆ ಒಂದ್ ತಿಂಗಳವರೆಗೂ ಇಡ್ಬೋದು. ನೋಡಿ, ಚೆನ್ನಾಗಿ ಕಾದಿರೋಂತ ಒಂದು ಕಪ್ಪು ನೀರಿಗೆ ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಈ ಪೇಸ್ಟ್ ಹಾಕಿ ಒಂದೇ ಒಂದು ಕುದಿ ಕುದಿಸಿದ್ರು ನಿಮ್ದು ರಸಮ್ಮು ರೆಡಿ ಆಗುತ್ತೆ. ನೀವು ಕುದಿಸಲ್ಲ ಅನ್ನೋದಾದ್ರೂ ಚೆನ್ನಾಗಿ ಕಾದಿರೋ ನೀರ್ ಜೊತೆಗೆ ಪೇಸ್ಟ್ ಹಾಕೊಂಡು ಕಲಸ್ಕೊಂಡ್ರು ನಿಮ್ದು ರಸಂ ರೆಡಿ. ಬ್ಯಾಚುಲರ್ಸ್ಗೆ ಅಥವಾ ಮಾಡೋದಕ್ ಬಂದು ಏನೋ ಕೆಲ್ಸಕ್ಕೆ ಹೋಗಿರ್ತೀವಿ, ಬಂದು ಮಾಡೋದಕ್ಕೆ ಟೈಮ್ ಇಲ್ಲ ಅನ್ನುವಾಗ ಈ ತರದ್ದು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ನೀವು ಇಮಿಡಿಯೇಟ್ ಆಗಿ ಮಾಡ್ಕೊಳ್ಬೋದು. ನೋಡಿ, ನಮ್ ರಸಂ ರೆಡಿ ಆಗಿದೆ. ಉಪ್ಪು ನೀವು ಬೇಕು ಅಂದ್ರೆ ಒಂದ್ಸರಿ ಟೆಸ್ಟ್ ಮಾಡಿ ಮತ್ತೆ ಹಾಕೊಳ್ಬೋದು. ವಿಡಿಯೋ ನೋಡಿದಕ್ಕೆ ಧನ್ಯವಾದ.